ಅರುಣ ಪುತ್ತಿಲ ಅವರ ಟ್ರಸ್ಟಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.
ಆ ದೇವರ ರೂಪದಲ್ಲಿ ಅವರು ಪುತ್ತಿಲ ಪರಿವಾರದವರೆಲ್ಲ ಬಂದು ಸುಮತಿ ಅವರಿಗೆ ಒಳ್ಳೆ ಮನೆ ಕಟ್ಟಿಕೊಟ್ಟಿದ್ದಾರೆ.
ಆ ನೂತನ ಮನೆ ಸೇವಾಶ್ರಯದಲ್ಲಿ ಸುಮತಿ ಮತ್ತು ಅವರ ಮಕ್ಕಳು ಸುಖ, ಸಂತೋಷ, ನೆಮ್ಮದಿಯ ಜೀವನವನ್ನು ಮಾಡಲಿ.
Puttila Parivar Seva Trust ಮತ್ತು ಸುಳ್ಯದ ಪುತ್ತಿಲ ಅಭಿಮಾನಿಗಳು ಸುಳ್ಯ ನಗರ ಪಂಚಾಯತ್ ಹಾಗೂ ದಾನಿಗಳ ಸಹಕಾರದೊಂದಿಗೆ ಪೈಚಾರಿನಲ್ಲಿ ಸುಮತಿ ಎಂಬ ಬಡ ಮಹಿಳೆಗೆ ನೂತನವಾಗಿ ನಿರ್ಮಾಣ ಮಾಡಿದ ಸೇವಾಶ್ರಯ ಮನೆಯ ಹಸ್ತಾಂತರ ಕಾರ್ಯಕ್ರಮ ನಡೆಯಿತು.
ಎಲ್ಲವನ್ನು ಒಟ್ಟುಗೂಡಿಸಿ ಇವತ್ತೊಂದು ವಿಶೇಷವಾಗಿ ಸೇವಾಶ್ರಯ ಎಂಬ ಆಲಯ ಅಂದ್ರೆ ಮನೆಯನ್ನು ನಿರ್ಮಾಣ ಮಾಡಿದರು. ಹಾಗೆ ಮುಟ್ಟಿದ್ರೆ ಅಗ್ನಿನಾರಾಯಣ ದೇವರಿಗೆ ಮುಟ್ಟಿದ್ರು ಮಾಡಿ ಹಾಗೆ ವಿಶೇಷವಾಗಿ 10 ಸಮಸ್ತರು ಸೇರಿ ಈ ಆಲಯ ನಿರ್ಮಾಣ ಮಾಡಿದರ. ನೀವು ಉಳಿಯುವಂತಹ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ, ನೀವು ಮಾಡುವಂತಹ ಉದ್ಯೋಗ, ವ್ಯಾಪಾರ, ವ್ಯವಹಾರ, ಸ್ಥಾನಮಾನ, ಕೀರ್ತಿಯನ್ನು ಆ ದೇವರು ಕರುಣಿಸಿಕೊಟ್ಟು ನಮಸ್ಕಾರ ಸಮರೋಪ.
ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಸದಸ್ಯರು ಅರ್ಚಕರಾದ ರಾಜೇಶ್ ಭಟ್ ಗುಂಡಡ್ಕ ಗಣಪತಿ ಹೋಮ ನೆರವೇರಿಸಿದರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಎಸ್ಎನ್ ಮನ್ಮಥ ಅವರು ಮನೆಯೊಡತಿ ಸುಮತಿಯವರಿಗೆ ಕೀ ಹಸ್ತಾಂತರಿಸಿದರು. ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ನ ಸ್ಥಾಪಕ ಅರುಣ್ ಕುಮಾರ್ ಪುತ್ತಿಲ ಸಹಿತ ಗಣ್ಯರು, ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಓಂ ಹಿರಣ್ಯವರ್ಣ ಹರಿಣೇ ಸುವರ್ಣಾಲೋಸಾಯಾಂ ಚಂದ್ರಾಯ ಲಕ್ಷ್ಮೀ ಜಾತವೇದೋ ಮನವಃ ರಾಮಾವ ಜಾತವೇದೋ ಲಕ್ಷ್ಮೀ ಪ್ರಾಪಕಾಮಿನಿ ಯಸ್ಯಾವಿರಣ್ಯಂ ಶ್ರೇಯಂ ತಾಮಸಂಭೂಷಾಮಃ.
ಕಳೆದ ಡಿಸೆಂಬರ್ ತಿಂಗಳಿನಲ್ಲಿ ನಮ್ಮ ನಾಯಕರಾದ ಅರುಣ್ ಕುಮಾರ್ ಪುತ್ತಿಲರವರು ಸುಳ್ಯದ ಸ್ನೇಹಿತರಾದ ಭಗವಾನ್ ಕನ್ಸ್ಟ್ರಕ್ಷನ್ನ ಗೋಪಾಲ್ ಅವರ ಮನೆಗೆ ಅವರ ಆರೋಗ್ಯ ನಿಮಿತ್ತ ವಿಚಾರಣೆ ಮಾಡಲಿಕ್ಕೆ ಬೇಕಾಗಿ ಅವರು ಭೇಟಿಯನ್ನು ನೀಡ್ತಾರೆ. ಅಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿನೊಬ್ಬ ಸಹೋದರಿ ಚಂದ್ರಾವತಿ ಅಂತ ಅವರು, ಅರುಣ ನನಗೆ ಫೋನು ಬರ್ತಾಯಿದೆ, ಫೋನ್ ಬಂದು ಈ ಥರ ಒಂದು ಶಾಂತಿನಗರ, ಪೈಚಾರ್ ಶಾಂತಿನಗರ ಎಂಬಲ್ಲಿ ಒಂದು ಮನೆ ಶಿಥಿಲಾವಸ್ಥೆಯಲ್ಲಿ ಇದೆ, ಒಂದು ಕುಟುಂಬ, ಒಂದು ಬಂದು ನೋಡಬೇಕು ನೀವು ಅಂತೇಳಿ ತಮ್ಮ ಕಷ್ಟವನ್ನು ತೋಡಿಕೊಂಡಾಗ ಅರುಣಣ್ಣ ನಮ್ಮೆಲ್ಲರೂ ನಾವು ಅವರ ಜೊತೆ ಇದ್ದ ಕಾರಣ ನಾವು ಒಮ್ಮೆ ನೋಡಿಕೊಂಡು ಬರುವ ಅಂತೇಳಿ ಕೂಡಲೇ ಒಂದು ಅರ್ಧ ಗಂಟೆ ಒಳಗೆ ಇಲ್ಲಿಗೆ ಬರ್ತಾರೆ. ಬಂದು ಇಲ್ಲಿ ಈ ಚಿಂತಾಜನಕ ಸ್ಥಿತಿಯಲ್ಲಿದ್ದ ಮನೆಯನ್ನು ಪ್ಲಾಸ್ಟಿಕ್ ಹೊದಿಕೆಯಲ್ಲಿ ವಾಸ ಮಾಡ್ತಿದ್ದಂಥ ಒಂದು ಮನೆಯನ್ನು ನೋಡಿ ನಮಗೂ ಮನ ಕರಗ್ತದೆ. ಅರುಣಣ್ಣ ನಮ್ಮೆಲ್ಲ ಸಂಘಟಿಗರೊಂದಿಗೆ ಹೇಳ್ತಾರೆ, ಏನಾದರೂ ಮಾಡಿ ಮಾಡ್ಬೋದಂತ, ನೋಡುವ ಪ್ರಯತ್ನ ಮಾಡುವಂತ ಹೇಳ್ತೇವೆ. ಕೂಡಲೇ ನಗರ ಪಂಚಾಯತಿನ ಕಾರ್ಯನಿರ್ವಹಣಾಧಿಕಾರಿಯನ್ನು ಸಂಪರ್ಕ ಮಾಡಿದಾಗ ಈ ಜಾಗಕ್ಕೆ ಸರಿಯಾದ ದಾಖಲೆ ಪತ್ರಗಳು ಇಲ್ಲದ ಕಾರಣ ಅದಕ್ಕೆ ಅನುದಾನ ಕೊಡಲಿಕ್ಕೆ ಕಷ್ಟ ಆಗ್ತದೆ, ಏನಾದರೂ ರಿಪೇರಿಗೆ ಒಂದು ಸಣ್ಣ ಮೊತ್ತವನ್ನು ಕೊಡ್ಬೋದು ಅಂತ ಅವರು ಹೇಳ್ತಾರೆ. ಮತ್ತೆ ಪುನಃ ಅವರನ್ನು ಒತ್ತಾಯ ಮಾಡಿ ಇಲ್ಲಿನ ನಗರ ಪಂಚಾಯತ್ ಶರೀಫ್ ಕಂಟಿ ಮತ್ತು ಇಲ್ಲಿಯ ಬಾಕಿ ನಗರ ಪಂಚಾಯತ್ ವಿನಂತಿ ಮಾಡಿಕೊಂಡಾಗ ಸುಮಾರು 1 ಲಕ್ಷದಷ್ಟು ನಾವು ಕೊಡ್ತೇವೆ, ಸ್ವಲ್ಪ ದಿನ ಹೋಗ್ಬೋದು, ಅದು ದಾಖಲೆಗಳಿದ್ದ ಕಾರಣ ನೀವು ಕೆಲಸ ಮಾಡಿದರೆ ಮಾಡಿ ಕೊಡ್ತೇವೆ ಅಂತೇಳಿ. 1 ಲಕ್ಷದಲ್ಲಿ ಮನೆ ಯಾವುದಕ್ಕೂ ಸಾಕಾಗೋದಿಲ್ಲ. ಲಾಸ್ಟಿಗೆ ನಾವು ಕೆಲವು ದಾನಿಗಳನ್ನು ಸಂಪರ್ಕ ಮಾಡಿಕೊಂಡು ಈ ಒಂದು ಮನೆಯ ಕಾರ್ಯಕ್ಕೆ ನಗರ ಪಂಚಾಯತಿನಿಂದ ಸಿಕ್ಕಲಿ ಸಿಕ್ಕದೇ ಇರಲಿ, ಅದು ಸಿಕ್ಕಿದ್ರೂ ಮತ್ತೆ ನೋಡುವ ಅಂತ ಹೇಳಿ ನಾವು ದಾನಿಗಳನ್ನು ಸಂಪರ್ಕ ಮಾಡಿಕೊಂಡು ಈ ಮನೆಯ ಕೆಲಸವನ್ನು ಪ್ರಾರಂಭ ಮಾಡ್ತೇವೆ. ಸುಮಾರು ಜನವರಿಯಲ್ಲಿ ನಾವು ಈ ಕೆಲಸವನ್ನು ಸ್ಟಾರ್ಟ್ ಮಾಡಿ ಒಂದು ಫೆಬ್ರವರಿ ಲಾಸ್ಟ್ ಮಾರ್ಚ್ ಫಸ್ಟ್ ವೀಕಲ್ಲಿ ನಮಗೆ ಈ ಕೆಲಸ ಪೂರ್ಣ ಆಗ್ತದೆ. ಮತ್ತು ಪುತ್ತೂರಿನಲ್ಲಿ ಶ್ರೀನಿವಾಸ ಸಂಘಟನೆ ಕಡೆಯ ಪರಿವಾರದ ಕಡೆಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ಇದ್ದ ಕಾರಣ ಅದರ ಹಿಂದೆ ಸ್ವಲ್ಪ ನಾವು ಕೆಲಸ ಮಾಡಿದ ಕಾರಣ ಸ್ವಲ್ಪ ಡಿಲೇ ಆಯಿತು. ಮತ್ತು ಚುನಾವಣಾ ನೀತಿ ಸಂಹಿತೆ ಬಂತು ಒಂದೂವರೆ ತಿಂಗಳು. ಆದ ಕಾರಣ ಇದು ಕೆಲಸ ಒಂದು ಫೆಬ್ರವರಿ ಎಂಡ್ ಮಾರ್ಚಲ್ಲಿ ಕೆಲಸ ಈ ಮನೆ ಕೆಲಸ ಪೂರ್ಣ ಆಗಿತ್ತು. ಆದರೆ ಇವತ್ತು ಈ ಒಂದು ಸುದಿನ ಬಂದಿದೆ. ಎಲ್ಲ ನಮ್ಮ ನಾಯಕರಾದ ಅರುಣಣ್ಣ, DCC ಬ್ಯಾಂಕಿನ ನಿರ್ದೇಶಕರಾದ SN Manmathra ಅವರಿಂದ ಈ ಒಂದು ಮನೆಯ ಕೀಲಿಕೈಯನ್ನು ಹಸ್ತಾಂತರ ಮಾಡಿದ್ದೇವೆ. ಮಾಜಿ ನಗರ ಪಂಚಾಯತ್ ಅಧ್ಯಕ್ಷರಾದ NA Ramachandra, Santosh Kuttamatte, Shailesh Ambekallu ಎಲ್ಲ ನಮ್ಮ ನಾಯಕರು ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಎಲ್ಲ ಈ ಒಂದು ಮನೆಯನ್ನು ಇವತ್ತು ಸುಮತಿ ಅವರಿಗೆ ಹಸ್ತಾಂತರ ಮಾಡಿದ್ದೇವೆ. ಆ ಮನೆಯಲ್ಲಿ ಅವರು ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ನಾವು ಈ ಸಂಘಟನೆ ಪರವಾಗಿ ಕೇಳ್ಕೊಳ್ತಾ ಇದ್ದೇವೆ.
ಇಲ್ಲಿ ಸುಮತಿ ಅವರು ಒಂದು ಗುಡಿಸಲಲ್ಲಿ ವಾಸವಿದ್ದರು. ನನಗೆ ತುಂಬ ಬೇಜಾರಾಯಿತು ನೋಡಿ. ಪಂಚಾಯತಿಗೆಲ್ಲ ಸ್ಪಂದನೆ ಮಾಡಲಿಲ್ಲ ಯಾರು. ಆದರೂ ನಾನು ಅರುಣ ನನಗೆ ಒಂದು ಮಿಸ್ ಕಾಲ್ ಕೊಟ್ಟೆ ರಾತ್ರಿ. ಅವರು ರಿಟರ್ನ್ ಫೋನ್ ಮಾಡಿದರು. ನಾನಿನ್ನು ನೈಟ್ ಬೇಡ ಅಂತ ಹೇಳಿ ಬೆಳಿಗ್ಗೆ ಫೋನ್ ಮಾಡು ಅಂತೇಳಿ ಬೆಳಿಗ್ಗೆ ಫೋನ್ ಮಾಡಿದೆ. ಫೋನ್ ಮಾಡುವಾಗ ಅವರು ಅರುಣಣ್ಣ ಕೇಳಿದ್ರು ಏನು ಅಂತ. ನಾನಿದೆ ಸುಳ್ಯ ಶಾಂತಿನಗರದಲ್ಲಿ ಹೀಗೆ ಹೀಗೆ ವಿಷಯ ಉಂಟು, ಒಬ್ಬರು ಗುಡಿಸಲಲ್ಲಿದ್ದಾರೆ, ಅವ್ರಿಗೆ ಏನಾದರೂ ಒಂದು ವ್ಯವಸ್ಥೆ ಮಾಡಿಕೊಡಿ, ಒಂದು ರೂಮಿನ ವ್ಯವಸ್ಥೆ ಏನಾದರೂ ಮಾಡಿಕೊಡಿ ಸರ್ ಅಂತ. ಕೂಡಲೇ ಅವ್ರು ಬಂದರು. ನನ್ನ ಮಾತಿಗೆ ಒಂದು ಫೋನ್ ಕಾಲಿಗೆ ಅವರೆಲ್ಲ ಬಂದರು. ಪುತ್ತಿಲ ಪರಿವಾರದ್ದು ಬಂದು ಇಷ್ಟು ಒಳ್ಳೆ ಮನೆ ಕಟ್ಟಿಕೊಟ್ಟಿದ್ದಾರೆ ಅವರಿಗೆ. ಆ ದೇವರ ರೂಪದಲ್ಲಿ ಅವರು ಪುತ್ತಿಲ ಪರಿವಾರದವರೆಲ್ಲ ಬಂದು ಸುಮತಿ ಅವರಿಗೆ ಒಳ್ಳೆ ಮನೆ ಕಟ್ಟಿಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಹಾಗೆ ಇನ್ನಷ್ಟು ಕೆಲಸ ಅವರಿಗೆ ಮಾಡಲಿಕ್ಕೆ ಅವಕಾಶ ಕೊಡಲಿ ಆ ದೇವರು ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಮೊತ್ತ ಮೊದಲಾಗಿ ಅರುಣ ಪುತ್ತಿಲ ಅವರ ಟ್ರಸ್ಟಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. Sullia ನಗರದಲ್ಲಿ ಶಾಂತಿನಗರ ಎಂಬ ಪರಿಸರದಲ್ಲಿ ಕಡುಬಡವರಿಗೆ ಮನೆಯನ್ನು ಕಟ್ಟಿ ಅವರ ಸಂಘಟನೆ ಬಹಳ ಅಭೂತವಾದಂಥ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಬಹುಶಃ ನಗರ ಪಂಚಾಯಿತಿಯಲ್ಲಿ 1 ಲಕ್ಷ ರೂಪಾಯಿ ಕೊಟ್ಟರೂ ಕೂಡ ಆ 1 ಲಕ್ಷ ರೂಪಾಯಿಯಲ್ಲಿ ಕೆಲಸ ಆಗದಿದ್ದರೂ ಕೂಡ ಊರಿನವರು ಮತ್ತು ಅವರ ಸಂಘದವರು ಬಹಳ ಉತ್ತಮವಾದಂಥ ಸೇವೆಯನ್ನು ಮಾಡಿದ್ದಾರೆ. ಬಹುಶಃ ನಾನು ಸುಮಾರು 20 ವರ್ಷ ನಗರ ಪಂಚಾಯಿತಿಯ ಸದಸ್ಯನಾಗಿದ್ದೆ. ಈ ಭಾಗದ ಎಲ್ಲ ಜನಗಳ ಕ್ವಾರ್ಟರ್ಸ್ಗಳು ಕೂಡ ನಮಗೆ ಪರಿಚಯ ಇದೆ. ಬಹುಶಃ ಈಗಿನ ನಗರ ಪಂಚಾಯಿತಿಯ ಸದಸ್ಯರು ನಮ್ಮ ಆತ್ಮೀಯ ಮಿತ್ರರು ಶರೀಫ್ ಕಂಟಿಯವರು ಕೂಡ ಬಹಳ ಮುತುವರ್ಜಿ ವಹಿಸಿ ತನ್ನ ಸೇವೆಯನ್ನು ಕೂಡ ನಗರ ಪಂಚಾಯಿತಿಯಿಂದ 1 ಲಕ್ಷ ರೂಪಾಯಿಯನ್ನು ಕೊಡುಗೆಯಾಗಿ ಕೊಡುವಂಥ ಕೆಲಸ ಮಾಡಿ ಬಹಳ ಅಭೂತವಾದಂಥ ಕೆಲಸ ಮಾಡಿದ್ದಾರೆ. ಎಲ್ಲರೂ ಕೂಡ ಕೊಟ್ಟವರು ಮತ್ತು ಧನ ಸಹಾಯ ನೀಡಿದವರು ಅಭಿನಂದನೆ ಸಲ್ಲಿಸಿಕೊಂಡು, ಮತ್ತು ವಿಶೇಷವಾಗಿ ದಿನೇಶಣ್ಣ ಮತ್ತು ಅವರ ತಂಡದವರಿಗೆ, ಸುಧಾಕರ್ ಇರ್ಬೋದು, ದಿನೇಶಣ್ಣ ಇರ್ಬೋದು, ಅವರ ತಂಡದವರಿಗೆ ಮತ್ತೊಮ್ಮೆ ಗೌರವಪೂರ್ವಕ ಅಭಿನಂದನೆ ಕೂಡ ಸಲ್ಲಿಸಿದ್ದಾರೆ.
ಪುತ್ತಿಲ ಪರಿವಾರದವರು ಕೈಗೊಂಡಂಥ ಈ ಒಂದು ಬಡವರಿಗೊಂದು ಮನೆ ನಿರ್ಮಿಸುವ ಕಾರ್ಯದಲ್ಲಿ ಅವರು ಇವತ್ತು ಯಶಸ್ವಿಯಾಗಿದ್ದಾರೆ. ಮನೆಯಿಲ್ಲದ ಒಂದು ಟೆಂಟಲ್ಲಿದ್ದಂಥವರಿಗೆ ಒಂದು ಒಳ್ಳೆಯ ಒಂದು ವಾಸಕ್ಕೆ ಯೋಗ್ಯರಂತ ಒಂದು ಮನೆಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ದಿನೇಶ್ ಅಡ್ಕರ್ ಮತ್ತು ಸುಧಾಕರ ಪುಟ್ಟ ಎಲ್ಲರೂ ಒಂದು ಪುತ್ತಿಲ ಪರಿವಾರದ ಯುವಕರೆಲ್ಲ ಸೇರಿ ಈ ಒಂದು ಮನೆಯನ್ನು ನಿರ್ಮಿಸಿದ್ದಾರೆ. ನಾವು ಕೂಡ ನಮ್ಮಿಂದಾಗುವಂಥ ಸಹಕಾರ ನೀಡಿದ್ದೇವೆ. ಪುತ್ತಿಲ ಪರಿವಾರಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
Sullia ಪಟ್ಟಣ ಪಂಚಾಯತಿನ ಶಾಂತಿನಗರ ವಾರ್ಡಿನ ಸುಮತಿ ಅನ್ನುವರ ಇವತ್ತು ನೂತನವಾಗಿರತಕ್ಕಂಥ ಮನೆಯ ಗೃಹ ಪ್ರವೇಶದ ಸಂತೋಷದ ಕ್ಷಣದಲ್ಲಿ ನಾವೆಲ್ಲ ಇದ್ದೇವೆ. ಮನೆಯ ನಿರ್ಮಾಣದ ಕನಸನ್ನು ಹೊತ್ತು ಕೇವಲ ಮರೀಚಿಕೆಯಾಗಿ ಆ ಮನೆ ನಿರ್ಮಾಣದ ಕನಸು ಸಾಕಾರಗೊಳ್ಳದಿರುವಂತಹ ಹಿನ್ನೆಲೆಯಿಂದ ಈ ಭಾಗದಲ್ಲಿರ್ತಕ್ಕಂತಹ ಸಾಮಾಜಿಕ ಕೆಲಸಗಾರರಾದಂಥ ಚಂದ್ರಾವತಿಯವರ ಆ ಒಂದು ಆಶಯದಂತೆ ನಾವೆಲ್ಲರೂ ಈ ಸುಮತಿಯವರ ನೂತನವಾಗಿರತಕ್ಕಂಥ ಮನೆಯನ್ನು ನಿರ್ಮಾಣ ಮಾಡಿ ಅವರಿಗೆ ಕೊಡಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಸಂಕಲ್ಪವನ್ನು ಪುತ್ತಿಲ ಪರಿವಾರ ಸೇವಾ ಟ್ರಸ್ಟಿನ ಮುಖಾಂತರ ಇವತ್ತು ಸಾಕಾರಗೊಳಿಸಿದ್ದೇವೆ. ಇವತ್ತು ಇದಕ್ಕೆ ವಿಶೇಷವಾಗಿ ಪಟ್ಟಣ ಪಂಚಾಯತ್ ಕೂಡ ಸಹಕಾರವನ್ನು ಕೊಟ್ಟಿದೆ. ಸುಮಾರು 1 ಲಕ್ಷದಷ್ಟು ಮೊತ್ತವನ್ನು ಪಟ್ಟಣ ಪಂಚಾಯತ್ ಕೂಡ ಈ ಮನೆಯ ನಿರ್ಮಾಣಕ್ಕೆ ಸಹಕಾರವನ್ನು ಕೊಟ್ಟಿದೆ. ಈ ಮನೆಯ ನಿರ್ಮಾಣದ ನೇತೃತ್ವವನ್ನು ಈ ಭಾಗದಲ್ಲಿರ್ತಕ್ಕಂಥ ಯುವ ಮುಂದಾಳುವಾಗಿರುವಂಥ ಶ್ರೀಯುತ ದಿನೇಶ್ ಮತ್ತು ಸುಧಾಕರ್ ಅವರ ಆ ನೇತೃತ್ವದಲ್ಲಿ ಸುಂದರವಾಗಿರ್ತಕ್ಕಂಥ ಮನೆಯ ನಿರ್ಮಾಣ ಆಗಿದೆ. ಸುಮಾರು ಒಂದು ತಿಂಗಳುಗಳ ಕಾಲ ಅವರಿಗೆ ಬೇಕಾಗಿರತಕ್ಕಂತಹ ದಿನಸಿ ಸಾಮಾನುಗಳು, ಒಂದು ಪರಿಪೂರ್ಣವಾಗಿರ್ತಕ್ಕಂಥ ಮನೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಕೂಡ ಸುಮಾರು 3 ಲಕ್ಷಕ್ಕಿಂತಲೂ ಮಿಕ್ಕಿದ ವೆಚ್ಚದಲ್ಲಿ ದಾನಿಗಳ ಸಹಕಾರದ ಜೊತೆಗೆ ಇವತ್ತು ಒಳ್ಳೆಯ ಮನೆಯನ್ನು ನಿರ್ಮಾಣ ಮಾಡಿ ಆ ಸುಮತಿಯವರಿಗೆ ಇವತ್ತು ಕೀ ಹಸ್ತಾಂತರವನ್ನು ಮಾಡಿ ಮುಂದಿನ ದಿವಸದಲ್ಲಿ ಅವರ ಜೀವನ ಸುಖ ಸಂತೋಷ ನೆಮ್ಮದಿಯಿಂದ ಕೂಡಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಹಸ್ತಾಂತರಿಸಿದ್ದೇವೆ. ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಲ್ಪನೆಯಾಗಿರ್ತಕ್ಕಂಥ ಆ ಕಟ್ಟಕಡೆಯ ಅಶಕ್ತನ ಬದುಕಿಗೂ ಕೂಡ ಒಂದಷ್ಟು ಶಕ್ತಿಯನ್ನು ಕೊಡಬೇಕು, ಜೊತೆಗೆ ತಮ್ಮ ಜೀವನವನ್ನು ಕೃತಾರ್ಥತೆಯನ್ನಾಗಿ ಮಾಡಿಕೊಳ್ಳಬೇಕು ಅನ್ನತಕ್ಕಂಥ ಸಂಘದ ಆಶಯದಂತೆ ನಾವೆಲ್ಲರೂ ಕೂಡ ಆ ಕಲ್ಪನೆಯನ್ನು ಸಾಕಾರಗೊಳಿಸ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಆ ನೂತನ ಮನೆ ಸೇವಾಶ್ರಯದಲ್ಲಿ ಸುಮತಿ ಮತ್ತು ಅವರ ಮಕ್ಕಳು ಸುಖ ಸಂತೋಷ ನೆಮ್ಮದಿಯ ಜೀವನವನ್ನು ಮಾಡಲಿ, ಒಳ್ಳೆಯ ಸಂಸ್ಕಾರವನ್ನು ಆ ಮಕ್ಕಳಿಗೆ ಕೊಟ್ಟು ಈ ನಾಡಿನ ಒಳ್ಳೆಯ ಪ್ರಜೆಗಳಾಗಿ ಅವರನ್ನು ರೂಪುಗೊಳಿಸಿ ಮತ್ತು ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಸುಸಂಸ್ಕೃತರಾಗಿ ಬೆಳೆಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ಈ ಕಾರ್ಯಕ್ಕೆ ತನು ಮನ ಧನಗಳ ಜೊತೆಗೆ ಸಹಕಾರ ಕೊಟ್ಟಿರ್ತಕ್ಕಂಥ ಸುಳ್ಯದ ಎಲ್ಲ ಬಂಧುಗಳಿಗೂ ಕೂಡ ಹೃದಯಾಂತರಾಳದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಮುಂದಿನ ದಿವಸಗಳಲ್ಲಿಯೂ ಕೂಡ ನಾವು ಪುತ್ತಿಲ ಸೇವಾ ಟ್ರಸ್ಟಿನ ಮುಖಾಂತರ ಈ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ ಅನ್ನತಕ್ಕಂಥ ಸಂಕಲ್ಪವನ್ನು ಮಾಡಿದ್ದೇವೆ. ಭಗವಂತನ ಪ್ರೇರಣೆ ಮತ್ತು ಆಶೀರ್ವಾದ ನಮಗೆಲ್ಲರಿಗೂ ಇರಲಿ ಅಂತಕ್ಕಂಥ ಆಶಯದ ಜೊತೆಗೆ ಮತ್ತು ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃದಯ ತುಂಬಿದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ.